Sir, ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲಿ ಸಿಂಪತಿ ಗಿಂಪತಿ ಯಾವುದೂ ಇರಲಿಲ್ಲ ಸರ್. Is a fighter, ಆಯಿತಾ? ಅವನು ಜಗಳ ಆಡ್ಕೊಂಡೇ, I mean ಹೋರಾಡ್ಕೊಂಡೇ ಇಡೀ ಶೋನ ನಡ್ಸ್ಕೊಂಡು ಬಂದ. ಆ ಥರ ಸಿಂಪತಿಯಿಂದ ಏನೋ ತಂದೆ ಇಲ್ಲ, ಇಲ್ಲ ಅಮ್ಮನ ಸಾಕಬೇಕು ಸರ್. ಅವನು ಗಂಡಸೆ ಸರ್, ಅವ್ನಿಗೆ ಕೆಲಸ ಐತೆ, ಅವ್ನಿಗೆ 1000 ಸಿಗುತ್ತೆ, ಅವ್ನು ಮಾಡ್ಕೊಂತಾನೆ. ಇದರಲ್ಲಿ ಸಿಂಪತಿ ಇಲ್ಲ, ಯಾರನ್ನೋ ಮೆಚ್ಚಿಸ್ಬೇಕು, ಆ ಥರ ಯಾವುದೂ ಇಲ್ಲ ಇಲ್ಲಿ. ಅದನ್ನೇ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ಸಿಂಪತಿ ಓಟು ಯಾವುದೇ ಕಾರಣಕ್ಕೂ ಯಾರಿಗೂ ಬಿದ್ದಿಲ್ಲ. ಇವನಿಗೂ ಅಷ್ಟೇ, ಇವನ್ನ ಕಿಲಾಡಿ ಅಂತಾನೆ ಗೆಲ್ಸಿರೋದೇ ಹೊರತು ಸಿಂಪತಿ ಇವನೇನೋ ಬಡವ ಇಲ್ಲ ಇವನೇನೋ ಅಮಾಯಕ ಅಂತ ಯಾರೂ ಗೆಲ್ಸಿಲ್ಲ. ಜನಕ್ಕೂ ಗೊತ್ತು ಇವನು ಕಿಲಾಡಿ, ಇವ್ನು ಕಿಲಾಡಿ, ಇವ್ನು ಗೆಲ್ಲಬೇಕು ಅಂತಾನೆ ಗೆಲ್ಸಿರೋದೇ ಹೊರತು ಇವನು ನಮ್ಮ ತ್ರಿವಿಕ್ರಮ್ನು ಅವ್ರ ಅಮ್ಮಂದು ಏನೋ ಪ್ರಾಬ್ಲಮ್ ಅದು ಇದು ಏನೂ ಇಲ್ಲ. ಅವನು ಸ್ಟ್ರಗ್ಲಿಂಗ್ ಮಾಡ್ಕೊಂಡೆ ಶೋಲು ಬಂದ, ಚೆನ್ನಾಗಿ ಆಡ್ಕೊಂಡೇ ಬಂದ ಫಿನಾಲೆಗೆ. ಅದಕ್ಕೆ ಅವನು ಡಿಸರ್ವಿಂಗ್ ಇದ್ದಕ್ಕೆ ರನ್ನರ್ ಆದ್ನೇ ಹೊರತು ಇದರಲ್ಲಿ ಯಾವುದು ಸಿಂಪತಿ ಇಲ್ಲ, ಏನೋ ಫೇವರಿಸಮು ಯಾವುದೂ ಇಲ್ಲ ಸರ್, ಯಾರ ಮೇಲೂ ಯಾರಿಗೂ ಇಲ್ಲ.
ಓಕೆ, ಹನುಮಂತ್ ಅವ್ರಿಗೆ ಒಂದು last question.
ಓಕೆ, ಆಲ್ಮೋಸ್ಟ್ ನಾವು ಒಂದು ನಿಮಿಷ, ಒಂದು ನಿಮಿಷ, last question. Okay.
Yes, last question. ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ, ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think ವಿನ್ನರ್ ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ,
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
thank you.
Okay, almost ನಾವೆಲ್ಲ ಟಾಪಿಕ್ ಕವರ್ ಮಾಡಿದ್ದೀವಿ. ಒಂದು ಲಾಸ್ಟ್ ಪ್ರಶ್ನೆ ಪ್ರಕಾಶ್ ಸರ್ಗೆ ಕೇಳ್ತಾ ಈ ಕಾರ್ಯಕ್ರಮ ಎಂಡ್ ಮಾಡ್ತಾ ಇದ್ದೀನಿ. ಸರ್, ಈಗ ಆಲ್ರೆಡಿ ಬಂದಿರೋ ಓಟ್ಸು ಅಥವಾ ನಿಮಗೆ ಎಷ್ಟು ವ್ಯೂವರ್ಸ್ ಇದ್ರು ಅನ್ನೋದು ಒಂದಷ್ಟು ನಂಬರ್ಸ್ ನಿಮಗೆ ಸಿಕ್ಕಿರುತ್ತೆ. ಆ ಹ್ಯೂಜ್ ನಂಬರ್ ಹಾಗೆ ಮೇಂಟೈನ್ ಮಾಡೋದು ಒಂದು ದೊಡ್ಡ ಜವಾಬ್ದಾರಿ. ಅದಕ್ಕೀಗ ಒಂದಷ್ಟು ಶೋಗಳ ಅನೌನ್ಸ್ಮೆಂಟ್ ಆಗಿದೆ. ಆ ಎಲ್ಲ ಹೊಸ ಶೋಗಳ ಬಗ್ಗೆ ಅಪ್ಡೇಟ್ ಕೊಡೋದಾದರೆ ಅಫಿಷಿಯಲ್.
ಅದು ಎಲ್ಲರೂ ಪ್ರೊಮೋದಲ್ಲಿ ಬಂದಿದೆ, ಎಲ್ಲರಿಗೂ ಗೊತ್ತಿರೋದು. ಇವಾಗ ಫಸ್ಟ್ ಡೇ ಇವತ್ತು ಫಸ್ಟ್ ಮುಗೀತು. ಇವಾಗ ಅಂದರೆ ಎರಡು ಸೀರಿಯಲ್ಸ್ ಬರುತ್ತೆ ಮತ್ತು ವೀಕೆಂಡಲ್ಲಿ ಎರಡು ನಾನ್ ಫಿಕ್ಷನ್ಸ್ ಬರ್ತಿದೆ. ವಧು ಮತ್ತು ಈ ಯಜಮಾನ ಎರಡು ಸೀರಿಯಲ್ಸ್ ಇವತ್ತಿಂದ ಲಾಂಚ್ ಆಗ್ತದೆ. ಇವತ್ತು
ಮೈಕ್ ಹತ್ರ.
ವಧು ಅಂಡ್ ಯಜಮಾನ ಎರಡು ಸೀರಿಯಲ್ಸ್ ಇವತ್ತೊಳಗೆ ಒಂದು 9:30ಗೆ ಒಂದು, 10 ಗಂಟೆಗೆ ಯಜಮಾನ ಅನ್ನೋದು ಒಂದು ಇವತ್ತಿಂದ ಶುರುವಾಗ್ತಿದೆ. ಮತ್ತು ನೆಕ್ಸ್ಟ್ ವೀಕೆಂಡ್ ಅಂದರೆ ಕಮಿಂಗ್ ಸ್ಯಾಟರ್ಡೆ ಸಂಡೇದಲ್ಲಿ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋದು ಒಂದು ಹೊಸ ಫಾರ್ಮೆಟ್ ಒಂದು ಲಾಂಚ್ ಆಗ್ತಿದೆ. It's first time we are trying. ಅಂದರೆ ಈ ಥರ, ಅಂದರೆ ಒಂದು ಕಡೆ ಬಾಯ್ಸ್ ಇರ್ತಾರೆ, ಒಂದು ಕಡೆ ಗರ್ಲ್ಸ್ ಇರ್ತಾರೆ, ಅವರಿಬ್ಬರ ಮಧ್ಯೆ ಕಾಂಪಿಟೇಟ್ ಮಾಡ್ತಾರೆ ಅನ್ನೋದು it's a biggest conflict in the history. ಅಂದರೆ ಗಂಡು ಮತ್ತು ಹೆಣ್ಣು ಜಗಳ ಆಲ್ವೇಸ್ will be interesting. So ಅದನ್ನು ಒಂದು ಎಂಟರ್ಟೈನ್ ಫಾರ್ಮೆಟಲ್ಲಿ ಅದು ಒಂದು ಹೊಸ ಶೋ ಒಂದು ಮಾಡ್ತಾ ಇದ್ದೀವಿ. ಅದೇ 7:30 ಬರ್ತಿದೆ. ಮತ್ತು 9 ಓ ಕ್ಲಾಕ್ ಮಜಾ ಟಾಕೀಸ್, ನಿಮ್ಗೆ ಗೊತ್ತಿದ್ದಾಗ ಸಚ್ ಎ ಬಿಗ್ಗೆಸ್ಟ್ ಶೋ ನಮ್ಮ ಕಲರ್ಸ್ ಕನ್ನಡದಲ್ಲಿ ಬಂದಿರೋದು. ಸೊ ಅದು ಲಿಗಸಿಯಿಂದ ಮತ್ತೆ ಅದನ್ನು ಹೊಸ ಸೀಸನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ 7:30ಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಬರುತ್ತೆ, 9 ಓ ಕ್ಲಾಕ್ ಮಜಾ ಟಾಕೀಸ್ ಬರುತ್ತೆ. ಇವತ್ತಿಂದ ವಧು ಮತ್ತು ಯಜಮಾನ 9:30ಗೆ ಮತ್ತು 10 ಗಂಟೆಗೆ ಬರುತ್ತೆ. This are the four shows looking very confident. ಎರಡು ಸ್ವಲ್ಪ ನಮ್ಮ ಸಕ್ಸಸ್ನ ಹಂಗೆ ಕಂಟಿನ್ಯೂ ಮಾಡುತ್ತೆ ಅನ್ನೋ ಲೆವೆಲ್ಗೆ ಒಂದು ಕಾನ್ಫಿಡೆಂಟ್ ಒಂದು ಎರಡು ನಾಲ್ಕು ಶೋಸ್ ಇವತ್ತಿಂದ ಸ್ಟಾರ್ಟ್ ಆಗ್ತದೆ.
ನನ್ನೊಂದು ಪ್ರಶ್ನೆ ಪ್ರಕಾಶ್ ಸರಿಗೆ ರೀ. ಸರ, ನನಗೆ ಬಿಗ್ ಬಾಸ್ ಧ್ವನಿ ಮಾತಾಡ್ತಿದ್ರಲ್ರಿ, ಅವ್ರು ಸ್ವಲ್ಪ ನನಗೆ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಿನ್ ಮದುವೆ ಕರ್ಕೊಂಬರ್ತಾರ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳಿಸ್ಬೇಡ. ಹನುಮಂತ, ಈಗ ತಾಳಿ ಕಟ್ಟೋ ಸಮಯ, ಮಕ್ಕಳು ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಇನ್ನೊಂದು ವಿಷಯ ಇದ್ರ ಮೂಲಕ ನಾವು ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟಲ್ಲಿ ಕೂರ್ತಾ ಇರೋದು actually. And thank you so much Prakash sir, ಇಂಥ ಒಳ್ಳೆ ಆಪರ್ಚುನಿಟಿಗೆ, ಆಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ನಾವೇನೋ ಮಾಡ್ತೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವೈಲ್ಡ್ ಕಾರ್ಡ್ಗೆ ಬರೋಗೂ ಪ್ರಕಾಶ್ ಸರ್ಗೆ ಒಂದು ಸ್ಮಾಲ್ ಡೌಟ್ ಇತ್ತು ನನ್ನ ಮೇಲೆ, ಏನು ಮಾಡ್ತಾನೆ ಏನು ಬಿಡ್ತಾನೆ ಅಂತ. ನಾನು ಹೇಳಿದ್ದೆ, ಸರ್ ಇಲ್ಲ ಸರ್, ನಾನು ನೀವು ಅಂದ್ಕೊಂಡಷ್ಟು ಒಳ್ಳೇನಲ್ಲ ಸರ್, ನಾನು ಕೆಟ್ಟವನೇ ಅಂತ. ಅದನ್ನು ಒಳಗೋಗಿ ನಾನು ಪ್ರೂವ್ ಮಾಡಿಕೊಂಡೆ. And thank you so much for this opportunity sir. We are all very, I mean, ಏನೋ ಹೇಳೋಕ್ಕದು ವರ್ಡ್ಸ್ ಇಲ್ಲ. ಯಾಕಂದರೆ ಇಂಥ ಒಳ್ಳೆ ಫೇಮು ಶಾರ್ಟ್ ಪೀರಿಯಡಲ್ಲಿ, ಇಂಥ ಒಳ್ಳೆ ಫೇಮು, ಇಷ್ಟು ಜನ ಪ್ರೀತಿ, ಇಷ್ಟು ಇಷ್ಟಪಡ್ತಾ ಇದ್ದಾರೆ ಅಂದರೆ ಅದೆಲ್ಲ ಕಲರ್ಸ್ ಚಾನಲಿಂದ, ಪ್ರಕಾಶ್ ಸರ್ ಇಂದ, ಸುದೀಪ್ ಸರ್ ಇಂದ ಸಾಧ್ಯ ಆಯ್ತೆ ಹೊರತು we are always ಯಾವತ್ತಿದ್ರೂ ನಾವು ಚಿರಋಣಿಯಾಗಿರ್ತೀವಿ. Thank you so much sir.
And ನಂದು ಹೇಳಬೇಕು, ಸಿ ಒಂದಷ್ಟು ಸಿನಿಮಾಗಳು ಮಾಡಿದ್ರು, ಒಂದು ದೊಡ್ಡ ಸೀರಿಯಲ್ ಮಾಡಿದ್ರು, ನನಗೆ ಇಷ್ಟು ನನಗೆ ಸಿಕ್ಕಿರಲಿಲ್ಲ. And thank you so much sir, ಅವತ್ತಿನ ದಿನ ನನ್ನನ್ನು ಟ್ರಸ್ಟ್ ಮಾಡಿ. ಆ್ಯಂಡ್ ಸಿ ಇದು ಹೇಳೇ ಹೇಳ್ತಾರೆ ಆಪರ್ಚುನಿಟಿ ಕೊಟ್ಟಾಗ ಆ್ಯಂಡ್ ಒಂದು ಬಟರ್ ಕ್ರೀಮ್ ಹಾಕೋದಕ್ಕೆ ಅಂತ. ನೋ ಸರ್, ಈ ವೇದಿಕೆ ನಂಗೆ ತುಂಬ ಕೊಟ್ಟಿದೆ. ಅದು ಗೇಟಿಂದ ಆಚೆ ದಾಟಿದ ಮೇಲೆ ನನಗೂ ಗೊತ್ತಾಗಿದ್ದು. ಏನಕ್ಕೆ ನನಗೆ ಕಪ್ಪೋಗಿದ್ದು ಖುಷಿ, ಏನೋ ಬೇಜಾರು ನನಗೆ ಮರ್ತೋಯ್ತು ಅಂತಂದರೆ, ಆಚೆ ಜನ ನೋಡಿದ್ಮೇಲೆ ನಂಗೆ ಮರ್ತೋಯ್ತು. ನಂಗೆ ಏನು ಸಿಗಬೇಕಾಗಿದ್ದು ಅದು ನಿಂಗೆ ಸಿಕ್ತಲ್ಲ ಸಾಕು, ಇಲ್ಲಿಂದ ನಂಗೆ ಬೆಟರ್ ಆಪರ್ಚುನಿಟೀಸ್ಗಳು ಓಪನ್ ಆಗುತ್ತೆ ಅನ್ನೋದು. And thank you for this wonderful opportunity. And ನೀವು ಹೇಳಿದ್ದನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. <laughs> Thank you so much sir, thank you so much.